ನಮಃ ಹರಿ ಓಂ. ಮಾಘ ಮಾಸದ ಎರಡನೇ ಅಧ್ಯಾಯ ಮಂತ್ರ. ಓಂ ನಮೋ ಬ್ರಹ್ಮಣ್ಯ ದೇವಾಯೋ ಗೋ ಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಹಿಂದೆ ಸೂರ್ಯವಂಶದಲ್ಲಿ ದಿಲೀಪನೆಂಬ ಮಹಾಪರಾಕ್ರಮಿಯು ಪರಮ ಧಾರ್ಮಿಕನೂ ಆದ ರಾಜನಿದ್ದನು. ಆತನು ಅನೇಕ ಯಜ್ಞ ಯಾಗಾದಿಗಳನ್ನು ದಾನ ಧರ್ಮ ಕಾರ್ಯಗಳನ್ನು ಮಾಡುತ್ತಾ ಜನಾನುರಾಗಿಯಾಗಿದ್ದನು. ಅಯೋಧ್ಯಾಧಿಪತಿಯಾದ ಆತನು ಬೇಟೆಗಾಗಿ ಒಂದು ದಿನ ಅಡವಿಗೆ ತೆರಳಿದನು. ಬೇಟೆಗೆ ಬೇಕಾದ ಸಕಲ ಆಯುಧಗಳನ್ನು ಹಾಗೂ ಯೋಧರನ್ನು ಕರೆದುಕೊಂಡು ಅಡವಿಯನ್ನು ತಲುಪಿದಾಗ ಅಲ್ಲಿ ಅನೇಕ ಕ್ರೂರ ಮೃಗಗಳು ಎದುರಾದವು. ಆ ಕ್ರೂರ ಮೃಗಗಳು ಪಕ್ಕದ ಗ್ರಾಮಸ್ಥನ ಜನರ ಮೇಲೆ ಆಗಿಂದಾಗ್ಗೆ ದಾಳಿ ಮಾಡಿ ಅವರನ್ನು ಹಿಂಸೆ ಮಾಡುತ್ತಿದ್ದವು. ದಿಲೀಪನು ಮೃಗ ಮೃಗಗಳನ್ನು ತನ್ನ ಅಪ್ರತಿಮವಾದ ಧನುರ್ವಿದ್ಯಾ ಬಲದಿಂದ ಸಂಹರಿಸಿದನು. ದಿಲೀಪನು ಒಂದು ಮೃಗದ ಮೇಲೆ ಬಾಣ ಪ್ರಯೋಗ ಮಾಡಲು ಅದು ಆತನಿಂದ ತಪ್ಪಿಸಿಕೊಂಡು ಹೋಗಿ ಮಾಯವಾಯಿತು. ರಾಜನು ಅದನ್ನು ಬಿಡದೆ ಬೆನ್ನಟ್ಟಿದನು. ಆಗ ಆ ಬ್ರಾಹ್ಮಣನು, ರಾಜನ್, ಮೊದಲು ಈ ಸರೋವರದಲ್ಲಿ ಸ್ನಾನ ಮಾಡಿ ಶುಚಿರ್ಭೂತರಾಗಿ ಬಾ. ಅನಂತರ ನಾನು ನಿನಗೆ ಈ ಮಾಘ ಮಾಸದ ಮಹಾತ್ಮೆಯನ್ನು ವಿವರವಾಗಿ ತಿಳಿದುಪಡಿಸುತ್ತೇನೆ ಎಂದನು. ಬ್ರಾಹ್ಮಣನ ಆದೇಶದಂತೆ ರಾಜನು ಸರೋವರದಲ್ಲಿ ಸ್ನಾನ ಮಾಡಿ ಶುಚಿರ್ಭೂತನಾಗಿ ಬಂದಾಗ ಆ ಬ್ರಾಹ್ಮಣನು, ರಾಜ, ನಿಮ್ಮ ಆ ಮೃಗವು ಒಂದು ದಟ್ಟವಾದ ಅರಣ್ಯ ಪ್ರದೇಶವನ್ನು ಪ್ರವೇಶ ಮಾಡಿತು. ಅಷ್ಟು ಹೊತ್ತಿಗೆ ಬಾಯಾರಿದ ರಾಜನು ನೀರಿಗಾಗಿ ತನ್ನ ಪರಿವಾರದೊಡನೆ ಕೊಳವೊಂದನ್ನು ಹುಡುಕತೊಡಗಿದನು. ಸುದೈವದಿಂದ ಅವರಿಗೊಂದು ಸರೋವರ ಗೋಚರವಾಯಿತು. ಇದನ್ನು ನೋಡಿ ಆನಂದಿತನಾದ ರಾಜನು ಅದರ ಬಳಿ ಬಂದು ತಾವರೆಗಳಿಂದಲೂ ಇತರ ಅನೇಕ ಪುಷ್ಪಗಳಿಂದಲೂ ನಯನ ಮನೋಹರವಾಗಿದ್ದ ಸರೋವರದ ಸೌಂದರ್ಯವನ್ನು ಮೆಚ್ಚಿದನು. ದಿಲೀಪ ಮಹಾರಾಜನು ಆತನ ಪರಿವಾರವು ತಮ್ಮ ಬಾಯಾರಿಕೆ ದಣಿವುಗಳನ್ನು ಪರಿಹರಿಸಿಕೊಂಡರು. ಆ ಸರೋವರದ ದಡದಲ್ಲಿದ್ದ ಆಲದ ಮರದಲ್ಲಿ ನೆರಳಲ್ಲಿ ಕ್ಷಣಕಾಲ ವಿಶ್ರಮಿಸಿಕೊಂಡು ಇನ್ನೇನು ರಾಜಧಾನಿಯತ್ತ ಹೊರಳಲಿದ್ದಾಗ ಅನೇಕ ಮೃಗಗಳು ಅಲ್ಲಿಗೆ ನೀರು ಕುಡಿಯಲು ಬಂದವು. ಅವುಗಳನ್ನು ನೋಡಿದ ರಾಜನು ಅವುಗಳನ್ನು ತನ್ನ ಮನಸಾರೆ ಬೇಟೆಯಾಡಿದನು. ರಾಜನ ಪರಿವಾರವು ಇನ್ನೇನು ಹೊರಳಲಿದ್ದಾಗ ಅವರಿಗೆ ಒಬ್ಬ ತೇಜಸ್ವಿಯಾದ ಬ್ರಾಹ್ಮಣನು ಎದುರಾದನು. ಆತ ಬ್ರಹ್ಮ ತೇಜಸ್ಸು ಅಪ್ರತಿಮವಾಗಿತ್ತು. ದಿಲೀಪನು ಆತನನ್ನು ಕಂಡು ಕೂಡಲೇ ತಲೆಬಾಗಿ ಕೈಜೋಡಿಸಿ ನಮಸ್ಕಾರ ಮಾಡಿದನು. ಆ ಬ್ರಾಹ್ಮಣನು ರಾಜನು ಕ್ಷಣಕಾಲ ಗಮನಿಸಿ, ರಾಜನ್, ಅತ್ಯಂತ ಪುಣ್ಯಕರವಾದ ಮಾಘ ಮಾಸವಿದು. ಎದುರಿಗೆ ನೀರು ತುಂಬಿದ ಸರೋವರವೂ ಇದೆ. ಹೀಗಿರುವಾಗ ಮಾಘ ಸ್ನಾನ ಮಾಡಿ ನೀನು ಹೊರಡಬಾರದೆ? ಮಾಘ ಮಾಸದ.